ಬೆಂಗಳೂರಿನ ಧಾರಾಕಾರ ಮಳೆಗೆ ಬೆಂಗಳೂರು ಅಂತಕ್ಕಂಥದ್ದು ಸಮುದ್ರ ಆಗಿ ಹೋಗಿದೆ. ಕೆಲವೊಂದಷ್ಟು ಪ್ಲೇಸಸ್ನಲ್ಲಿ ಬಸ್ಗಳು ಮತ್ತು ಕಾರ್ಗಳು ನಾವಿಕರಂತೆ, ಅದರಲ್ಲಿರುವಂಥ ಡ್ರೈವರ್ಗಳು ನಾವಿಕರಂತೆ, ಅದು ನೌಕೆಯಂತೆ ಟರ್ನ್ ಆಗಿದೆ. ಇದು ಇವತ್ತಿನ ಬೆಂಗಳೂರಿನ ಪರಿಸ್ಥಿತಿ. ಕರುನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ನಿಮ್ಮ ಧರಣೀಶ್ ಹೆಗಡೆ ಮಾಡುವ ನಮಸ್ಕಾರಗಳು. D N A YouTube channel ಅರ್ಪಿಸುವ ಬ್ರೇಕ್ ಡೌನ್ ಆ್ಯಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ದೊಡ್ಡ ದೊಡ್ಡ ಟೆಕ್ ಪಾರ್ಕ್ಗಳು, ಸ್ಕೈ ಸ್ಕ್ರೇಪರ್ಸ್ ಅಂತ ಹೇಳ್ತೀವಲ್ಲ, ಅಂತಹ ಬಿಲ್ಡಿಂಗ್ಗಳಿರುವಂತಹ ಕಾಲೋನಿಗಳಾಗಿರ್ಬೋದು, ಅಥವಾ ನಾರ್ಮಲಿ ತುಂಬ ವರ್ಷಗಳಿಂದ ಡೆವಲಪ್ಡ್ ಆಗಿ ಹೆಸರನ್ನು ಬಳಸ್ಕೊಂಡಿರುವಂತಹ ಪ್ಲೇಸಸ್ ಆಗಿರ್ಬೋದು, ಎಲ್ಲ ಪ್ಲೇಸಸ್ ಕೂಡ ನೀರಿನಲ್ಲಿ ಮುಳುಗಿ ಹೋಗ್ತಾ ಇದೆ. ಬೆಂಗಳೂರಿನಲ್ಲಿ ಬರ್ತಾ ಇರುವಂತಹ ಮಳೆ ಈ ಒಂದು ಅವಾಂತರಕ್ಕೆ ಕಾರಣವಾಗ್ತಾ ಇದೆ. ಈ ಒಂದು ಅವಾಂತರಕ್ಕೆ ಕಾರಣ ಆಗಿರುವಂತಹ ಮಳೆಯ ಕುರಿತಾಗಿ ನಮ್ಮ ಬೆಂಗಳೂರಿನ ನಗರಾಭಿವೃದ್ಧಿ ಸಚಿವರಾಗಿರುವಂತಹ ಡಿ ಕೆ ಶಿವಕುಮಾರ್ ಅವರನ್ನು ಕೇಳಿದರೆ ಅವರು ಹೇಳ್ತಾರೆ, this is normal. ಅವರು ಮೊದಲು ಟ್ರಾಫಿಕ್ ಬಗ್ಗೆ ಕೂಡ ಹೀಗೆ ಹೇಳಿದರು, ಬ್ಯಾಂಗ್ಳೂರ್ನ ಟ್ರಾಫಿಕನ್ನು ಇಂಪ್ರೂವ್ ಮಾಡಬೇಕಂದ್ರೆ ಲಕ್ಷ ಕೋಟಿಗಟ್ಟಲೆ ಬೇಕಾಗತ್ತೆ ಮತ್ತು ಇದು ಸಾಮಾನ್ಯ ಪ್ರೊಸೆಸ್ ಅಲ್ಲ ಅಂತ. ಡಿ ಕೆ ಶಿವಕುಮಾರ್ ಅವರಿಗೆ ಟನಲ್ ರೋಡ್ ಮಾಡುವಂಥದ್ದು ಫೀಸಿಬಲ್ ಅನ್ಸುತ್ತೆ, ಸಾವಿರಾರು ಕೋಟಿ ಕೊಟ್ಟು ಲಕ್ಷ ಕೋಟಿ ಕೊಟ್ಟು ಟನಲ್ ರೋಡ್ ಮಾಡುವಂಥದ್ದು ಫೀಸಿಬಲ್ ಅನ್ಸುತ್ತೆ. ಆದರೆ ಲಾಂಗ್ ಲಾಂಗ್ ಲಾಗಿಂಗ್ ಲಾಗಿಂಗ್ ಪ್ರಾಬ್ಲಮ್ಗಳನ್ನು ಕ್ಲಿಯರ್ ಮಾಡುವಂಥದ್ದು ಅವರಿಗೆ ಅಷ್ಟು ಫೀಸಿಬಲ್ ಅನ್ಸಲ್ಲ. ಯಾಕಂದರೆ ಬೆಂಗಳೂರಿನಲ್ಲಿ ಲಾಗಿಂಗ್ ಅಂತಕ್ಕಂಥದ್ದು ಇಂಟರ್ನ್ಯಾಷನಲಿ ಮಾನ ಹೋಗುವಂತಹ ಕೆಲಸ. ಯಾಕಂದರೆ ಇಡೀ ಭಾರತದ I T export ಏನಿದೆ ಅದರಲ್ಲಿ ಫಾರ್ಟಿ ಪರ್ಸೆಂಟ್ ಬರ್ತಕ್ಕಂಥದ್ದು ನಮ್ಮ ಬೆಂಗಳೂರಿನಿಂದ. ಅರ್ಥ ಆಗ್ತಾ ಇದೆನಾ? ಒಂದು ಇಡೀ ದೇಶದ I T export ಏನಿದೆ ಅದರ forty percent I T export ಬರುವಂಥದ್ದು ಬೆಂಗಳೂರಿನಿಂದ, ಬ್ಯಾಂಗ್ಳೂರ್ ಅಲೋನ್. ಇಂತಹ ಸಿಟಿಯನ್ನು ನೀವು ಹೇಗೆ ಇಟ್ಕೊಳ್ಬೇಕು? ಎರಡು ವರ್ಷ ಆಗಿದೆ, there is no excuse for it. ಅಂದರೆ ಕಳೆದ ವರ್ಷ ಏನು ಹೇಳಿದ್ರು, ನಾವು ಬಂದು ಇನ್ನೂ ಒಂದು ವರ್ಷ ಆಗಿರೋದಷ್ಟೇ ಅಂತ ಹೇಳಿದ್ರು. ಈಗ ಎರಡು ವರ್ಷ ಆಯ್ತಲ್ಲ ಸ್ವಾಮಿ, ಏನು ಚೇಂಜಸ್ ಆಗಿದೆ ಅದು ಹೇಳಿ. ನಾನು ಕಳೆದ ವಿಡಿಯೋಗಳಲ್ಲೂ ಹೇಳಿದ್ದೆ, ಮಳೆ ಬರುವಾಗ ಬ್ಯಾಂಗ್ಳೂರನ್ನು ಒಂದು ರೀತಿಯಲ್ಲಿ ಹೊಸ ಒಂದು ಓಷನ್ ಪಾರ್ಕು ಅಥವಾ ಒಂದು ಫ್ಯಾಂಟಸಿ ಪಾರ್ಕು ನೋಡಿದ ಹಾಗಿರುತ್ತೆ. ಒಂದು ಲೈಟ್ ಕಂಬಗಳನ್ನು ನಿಲ್ಲಿಸ್ಬಿಟ್ಟು, ಈ ಟ್ರಾಫಿಕ್ ಲೈಟ್ಗಳು ಬೇಡ, ಲೈಟ್ ಕಂಬಗಳನ್ನ ನಿಲ್ಲಿಸ್ಬಿಟ್ಟು ಅದರ ಮೇಲೆ ಟಾರ್ಚನ್ನು ಆಚೆ ಈಚೆ ಮಾಡಿದ್ರೆ ಸಾಕು, ಯಾವ ಕಡೆ ಹೋಗಬೇಕು ಅಂತ ನೌಕೆಯ ರೀತಿಯಲ್ಲಿ ನಮ್ಮ ಬೆಂಗಳೂರಿನ ಜನ ನೌಕೆಯನ್ನು ಓಡಿಸೋ ರೀತಿಯಲ್ಲಿ ರೋಡಿಗೆ ತಂದರೆ ಸಾಕು. ಸಿಲ್ಕ್ ಬೋರ್ಡಿನ ಮೆಟ್ರೋ ಸ್ಟೇಷನ್ ಇರುವಂತಹ ರೋಡು, ಅಂದರೆ ಜಯದೇವ ರಸ್ತೆ ಏನಿದೆ, ಪೂರ್ತಿ ನೀರ ನೀರಿನ ಯಾವ ರೀತಿ ಆಗೋಗಿದೆ. ನೀವು ಅಂಡರ್ ಗ್ರೌಂಡ್ ಟನಲ್ಗಳೇನಿದೆ ಅದನ್ನು ಕೇಳಲೇಬೇಡಿ. ಅಂಡರ್ಗ್ರೌಂಡ್ ಬೈಪಾಸ್ ಆಗಿರ್ಬೋದು, ಪೂರ್ತಿ ನೀರಿನಲ್ಲಿ ಲಾಕ್ಡ್. ನೀವು ಅದರಲ್ಲಿ ಹೋಗ್ತಾ ಇದ್ದೀರಾ ಅಂದರೆ ಯಾರ ಏನೆಲ್ಲ ನೀರಲ್ಲಿ ಹರಿತಾ ಇದೆ ಗೊತ್ತಿಲ್ಲ. ಮೇನ್ ರೀಸನ್ಸ್ ಏನು ಅಂತ ನಾವು ಟ್ಯಾಕಲ್ ಮಾಡಬೇಕು. ಫಸ್ಟ್ ಆಫ್ ಆಲ್, ಫ್ಲಡ್ ಹೋಗುವಂತಹ ಜಾಗಗಳು, ರಾಜಕಾಲುವೆ ಏನಿತ್ತು ಅಂದರೆ ಫ್ಲಡ್ ಡ್ರೈನ್ ಸಿಸ್ಟಮ್ ಅಂತ ಹೇಳ್ತಾ ಇದ್ರು. ಈ ರಾಜಕಾಲುವೆಯ ಒತ್ತುವರಿ, ಎಷ್ಟು ರಾಜಕಾಲುವೆ ಒತ್ತುವರಿ ಆಗಿದೆ, ಅಲ್ಲಿ ಯಾರ್ಯಾರ ಮನೆಗಳು ಬಂದಿದೆ ನಿಮಗೆ ಗೊತ್ತು. ಈ ಒಂದು ರಿಯಲ್ ಎಸ್ಟೇಟ್ ಮಾಫಿಯಾಗೆ ನಮ್ಮ ಕೆಂಪೇಗೌಡರು ಕಟ್ಟಿದಂತಹ ಬರೀ ಕಾಲುವೆಗಳು, ಕೆರೆಗಳಿದ್ದಂತಹ ಒಂದು ಸಿಟಿ ಏನಿತ್ತು ಅದು ಇವಾಗ ಒತ್ತುವರಿ ಒತ್ತುವರಿಯಾಗಿ ಆಗಿ ಮಳೆ ಬಂದರೆ ಒಂದು ಡ್ರೈನ್ ಡ್ರೈನೇಜ್ ಸಿಸ್ಟಮಿನ ನೀರು ಯಾವುದು, ಒಂದು ವಾಟರ್ ಲಾಗಿಂಗ್ನ ನೀರು ಯಾವುದು, ಮಳೆ ನೀರು ಯಾವುದು ಗೊತ್ತಾಗದೇ ಇರುವಂತಹ ಪರಿಸ್ಥಿತಿಗೆ ಬೆಂಗಳೂರು ಬಂದಿದೆ. ಈ ಫ್ಲಡ್ ಡ್ರೈನ್ ಸಿಸ್ಟಮ್ ಏನಿದೆ ಅದರ ಹೂಳೆತ್ತುವಂತಹ ಕೆಲಸ ಸಮ್ಮರ್ನಲ್ಲಿ ಆಗಬೇಕಿತ್ತು. ಎಲ್ಲೂ ಹೂಳೆ ಎತ್ತಿಲ್ಲ. ಹೂಳು ಅಂದರೆ ಜನಗಳಿಗೆ ಗೊತ್ತಾಗದೇ ಇರ್ಬೋದು, ಒಂದು ಸಿಲ್ಟ್ ಏನಿರತ್ತೆ ಅದು ಕೆಳಗಡೆ ಫಾರ್ಮ್ ಆಗಿರುತ್ತೆ. ಸಿಲ್ಟ್ ಅಷ್ಟೇ ಅಲ್ಲ, ಒಂದು ಕಾಲುವೆ ಏನಿರುತ್ತೆ ಅದರಲ್ಲಿ ಈ ನಮ್ಮ ಬ್ಯಾಂಗ್ಳೂರಿನ ಮಹಾಜನತೆ ಬರೀ ನೀರನ್ನು ಹೋಗ್ಲಿಕ್ಕೆ ಬಿಡಲ್ಲ, ಅದರಲ್ಲಿ ಪ್ಲಾಸ್ಟಿಕ್ ಹಾಕ್ತಾರೆ, ಕಸಗಳನ್ನು ತಂದು ಹಾಕ್ತಾರೆ, ಅದೊಂದು ಸ್ಟ್ಯಾಗ್ನೆಂಟ್ ಆಗಿ ನಿಂತಿರುತ್ತೆ ಸಮ್ಮರ್ನಲ್ಲಿ. ಅದೇ ಯಾವಾಗ ಮಳೆ ನೀರು ಬರುತ್ತೆ, ಆ ಒಂದು ಸ್ಟ್ಯಾಗ್ನೆಂಟ್ ಇರುವಂತಹ ನೀರು ಆ ಮಿನಿ ಪೈಪ್ಸ್ ಏನಿರುತ್ತೆ, connecting pipes for the canals ಏನಿರುತ್ತೆ, ರಾಜಕಾಲುವೆನ ಕನೆಕ್ಟ್ ಮಾಡುವಂಥ ಪೈಪ್ ಕೆನಲ್ಗಳು, ಅದನ್ನು ಬ್ಲಾಕ್ ಮಾಡುವ ರೀಸನ್ನಿಂದಾಗಿ ಒಂದು ಲಾಗಿಂಗ್ ಸ್ಟಾರ್ಟ್ ಆಗುತ್ತೆ. ಈ ಲಾಗಿಂಗ್ನ ನೀರು ಹೊರಗಡೆ ಬಂದು ರೋಡ್ಗೆ ಹಬ್ಬತ್ತೆ, ರೋಡ್ಗೆ ರೋಡ್ನಿಂದ ಮನೆಗಳೊಳಗೆ ಹೋಗುತ್ತೆ. ಇಂತಹ ಒಂದು ಪರಿಸ್ಥಿತಿಗೆ ಬೆಂಗಳೂರನ್ನು ದೂಡುತ್ತೆ. ನಾವು ಸುಮಾರಷ್ಟು ಇದನ್ನು ನೋಡಿದ್ದೇವೆ ವಿಡಿಯೋಗಳು, ಬೋಟ್ ಹಾಕ್ಕೊಂಡು ಜನರನ್ನು ರೆಸ್ಕ್ಯೂ ಮಾಡುವಂಥದ್ದು ಒಂದು ಜಾಗ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ, ಮತ್ತು ಆಫೀಸ್ಗಳಿಗೆ ಬೋಟ್ನಲ್ಲಿ ಹೋಗುವಂಥದ್ದು ಮಾನ್ಯತಾ ಟೆಕ್ ಪಾರ್ಕ್ನಲ್ಲಿ. ಈ ಥರ ಒಂದು ಹೊಸ ಹೊಸ ವಿಷಯಗಳು ನಮ್ಮ ಬೆಂಗಳೂರಿನಲ್ಲಿ ಆಗಲಿಕ್ಕೆ ಕಾರಣನೇ ಈ ವಾಟರ್ ಡ್ರೈನೇಜ್ ಸಿಸ್ಟಮ್ನ ಪ್ರಾಬ್ಲಮ್ಸ್. ಇದನ್ನು ಸುಮಾರು ವರ್ಷಗಳಿಂದ ನಾವು ಹೇಳ್ತಾ ಇದ್ದೇವೆ. ಇದಕ್ಕೆ ಸರ್ಕಾರಗಳನ್ನ ದೂರಬೇಕು, ಜನರನ್ನ ದೂರಬೇಕು, ಆ ಜ ಸರ್ಕಾರಗಳನ್ನು ಆರಿಸಿ ತರುವಂಥ ಜನರನ್ನ ದೂರಬೇಕು. ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ಒಂದು ಸಿಟಿ ಅಂತಕ್ಕಂಥದ್ದು ಅದರ ಹೆಸರು ಎಷ್ಟು ಇನ್ಕ್ರೀಸ್ ಆಗುತ್ತೋ ಅದರ ಒಂದು ಅಮ್ಯುನಿಟೀಸ್ ಏನಿರುತ್ತೆ, ಫೆಸಿಲಿಟೀಸ್ ಏನಿರುತ್ತೆ, ಅದಕ್ಕೂ ಕೂಡ ಹೆಸರಾಗಬೇಕು. ಅದನ್ನು ಬಿಟ್ಟು ಈ ರೀತಿ ಒಂದು ಡಿಸ್ಫಂಕ್ಷನ್ಸ್ ನಡೆದುವಾಗ ಅದನ್ನು ನಾವು ಕ್ರಿಟಿಸೈಸ್ ಮಾಡದೆ ಹೋದರೆ ಅದು ಇನ್ನೂ ಹೆಚ್ಚಾಗತ್ತೆ ಹೊರತು ಕಮ್ಮಿ ಆಗಲ್ಲ. ಡಿ ಕೆ ಶಿವಕುಮಾರ್ ಅವರಿಗೆ ಹೇಳಲಿಕ್ಕೆ ಬರುತ್ತೆ, ಎರಡು ಸಾವಿರದ ಹಣ ಏನಿದೆ ಗೃಹಜ್ಯೋತಿ ಅಥವಾ ಗೃಹಲಕ್ಷ್ಮಿ ಏನು ಹೇಳ್ತಾರೆ ಹಣ, ಅದು ನಾವು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಏನು ಹೇಳಿಲ್ಲ, ತಿಂಗಳಿಗೆ ಎರಡು ಸಾವಿರ ಕೊಡ್ತೀವಿ ಅಂತ ಹೇಳಿದ್ದೇವೆ. ನೀವು ಟ್ಯಾಕ್ಸನ್ನು ಜಾಸ್ತಿ ಕಟ್ಟಿ ಆ ಹಣ ಜಾಸ್ತಿ ಆದಾಗೆ ನಾವು ನಿಮಗೆ ಬೇಗ ಬೇಗ ರಿಲೀಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಫಸ್ಟ್ ಆಫ್ ಆಲ್ ನಿಮಗೆ ಆ ಎರಡು ಸಾವಿರ ಅಥವಾ ಆ ಒಂದು ಗೃಹ ಜ್ಯೋತಿ ಆಗಿರ್ಬೋದು, ಗೃಹಲಕ್ಷ್ಮಿ, ನಾವು ಯಾರೂ ಕೇಳಿರಲಿಲ್ಲ. ನೀವು ಕೊಡಬೇಕು ಅಂತ ಡಿಸೈಡ್ ಆದ ನಂತರ ನೀವು ಅನೌನ್ಸ್ ಮಾಡಿರುವಂಥದ್ದು ನಿಮ್ಮ ಒಂದು ಅಹಮಿ ಅಂತ ಏನು ಹೇಳ್ತೀವಿ, ನಿಮ್ಮ ಒಂದು ಅಹವಾಲುಗಳೇನಿರುತ್ತೆ ಇದರಲ್ಲಿ ನೀವು ಇನ್ವಾಲ್ವ್ ಮಾಡಿದಂತಹದ್ದು. ಅದನ್ನು ನೀವು ಕೊಡಲ್ಲ ಅಂತ ಆದರೆ ಕೊಡಲ್ಲ, ನಿಲ್ಲಿಸ್ಬಿಡಿ. ಕೊಡೋ ಮೊದಲು ನೀವು ಅದಕ್ಕೊಂದು ಬ್ರ್ಯಾಕೆಟನ್ನು ಹಾಕಿರಲಿಲ್ಲ, ಒಂದು ಎಕನಾಮಿಕಲಿ ಕಮ್ಮಿ ಇರುವಂಥವ್ರಿಗೆ ಕೊಡ್ತೀವೋ ಅಥವಾ ಯಾವ ಸೆಕ್ಷನಿಗೆ ಕೊಡ್ತೀವಿ, ಯಾವ ಸೆಕ್ಟರ್ ಆಫ್ ಪೀಪಲ್ಗೆ ಕೊಡ್ತೀವಿ, ನಿರುದ್ಯೋಗಿಗಳಿಗೆ ಕೊಡ್ತೀವಿ, ಏನೂ ಹಾಕಿರಲಿಲ್ಲ. ಇದರಲ್ಲಿ ಎರಡು ಸಾವಿರ ಪ್ರತಿ ಹೆಣ್ಮಕ್ಳಿಗೆ ಕೊಡ್ತೀವಿ ಅಂತ ಹಾಕಿದ್ರಿ. ಮತ್ತು ಇದು ಎಲೆಕ್ಟ್ರಿಸಿಟಿ ಕೂಡ ಎಲ್ಲರಿಗೂ ಫ್ರೀ, ನಿನಗೂ ಫ್ರೀ, ಕಾಕಾ ಪಾಟೀಲ್ನಿಗೂ ಫ್ರೀ, ಬಿ ಆರ್ ಪಾಟೀಲ್ ಎಲ್ಲರಿಗೂ ಫ್ರೀ ಅಂತ ಹೇಳಿದಂಥವ್ರು ಇವಾಗ ಒಂದೊಂದಷ್ಟೇ ಕ್ಲಾಸ್ಗಳನ್ನು ತಂದು ಈಗ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿರಲಿಲ್ಲ, ನಾವು ತಿಂಗಳಿಗೆ ಎರಡು ಸಾವಿರ ಕೊಡ್ತೀವಿ ಅನ್ನೋ ರೇಂಜಿಗೆ ಮಾತಾಡ್ತಾ ಇದ್ದೀರಿ. ಅಂದರೆ ನೀವು ನಿಮ್ಮ ಮನೆಯಿಂದ ಏನೂ ತಂದು ಕೊಡ್ತಿಲ್ಲ ಸ್ವಾಮಿ ಹಣವನ್ನು. ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟೋದನ್ನು ನೀವು ನಮಗೆ ಹೇಳ್ಕೊಡ್ಬೇಕಾಗಿಲ್ಲ, ನಾವು ವರ್ಷಗಟ್ಟಲೆ ಮಾಡ್ತಾ ಬಂದಿರುವಂಥ ಕೆಲಸನೇ. ಅದಲ್ಲದೆ ನೀವು ಹಾಲಿನ ರೇಟ್ ಇನ್ಕ್ರೀಸ್ ಮಾಡಿದ್ರಿ, ಪೆಟ್ರೋಲ್ ಟ್ಯಾಕ್ಸ್ ಇನ್ಕ್ರೀಸ್ ಮಾಡಿದ್ರಿ, ಮಾದಕ ದ್ರವ್ಯಗಳಾಗಿರುವಂತಹ ಆಲ್ಕೋಹಾಲ್ನ ಮೇಲೆ ಸೆಸ್ನ ಇನ್ಕ್ರೀಸ್ ಮಾಡಿದ್ರಿ. ಎಲ್ಲದರಲ್ಲೂ ನೀವು ಜನರನ್ನು ದೋಚಿ ಜನರ ಈ ಪಾಕೆಟ್ನಿಂದ ತೆಗೆದು ಈ ಪಾಕೆಟಾಗಿ ಇಡುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಾ. ಅದರಲ್ಲಿ ಮತ್ತೆ ಜನರೇ ಅನಿಸ್ಕೊಳ್ಬೇಕು ಅಂದರೆ ಇದು ಯಾವ ಮಟ್ಟದ ಸರ್ಕಾರ ಇಲ್ಲಿದೆ? ನೀವು ಟನಲ್ ರೋಡ್ ಆಗಿರ್ಬೋದು, ಈ ಈ ಎಲ್ಲ ಒಂದಷ್ಟು ಇಲ್ಲಾಜಿಕಲ್ ಆಗಿರುವಂತಹ ಕೆಲಸಗಳನ್ನು ಲಾಜಿಕಲ್ಲಿ ನಮ್ಮ ಬೆಂಗಳೂರಿಗೆ ಒಳ್ಳೆ ರೀತಿಯಲ್ಲಿ ಏನಾಗುತ್ತೆ, ನೀವು ಬ್ಯಾಂಗ್ಳೂರಿನ ಡೆವಲಪ್ಮೆಂಟ್ ಮಿನಿಸ್ಟರ್ ಇದ್ದೀರಿ, ಡಿ ಫ್ಯಾಕ್ಟರ್ ಮೇಯರ್ ಕೂಡ ಆಗಬಹುದು ನೀವು ಈಗ ಈಗ ಗ್ರೇಟ್ ಬ್ಯಾಂಗ್ಳೂರ್ ಅಥಾರಿಟಿ ಕೆಳಗಡೆ. ಆದರೆ ಈ ಒಂದಷ್ಟು ಕೆಲಸಗಳನ್ನು ನೀವು ಮಾಡಿದ್ರೆ ನಿಮ್ಮ ಹೆಸರು ಚಿರಋಣಿಯಾಗಿರುತ್ತೆ. ಹತ್ತೊಂಬತ್ತು ಸಾವಿರ ಕೋಟಿಯ ಬಡ್ಜೆಟ್ ಇದೆ ಬಿ ಬಿ ಎಂ ಪಿ ಕೈಯಲ್ಲಿ, ಅದು ಈಗ ಗ್ರೇಟರ್ ಬ್ಯಾಂಗ್ಳೂರ್ ಕೆಳಗಡೆ ಬರುತ್ತೆ. ಬಟ್ ಆ ಒಂದು ಹತ್ತೊಂಬತ್ತು ಸಾವಿರ ಕೋಟಿಗಳೇನಿದೆ ಅದಲ್ಲದೆ ಹೆಚ್ಚಿಗೆ ಹಣವನ್ನು ಕೂಡ ನೀವು ರಿಲೀಸ್ ಮಾಡ್ಬೋದು as a Bangalore development authority minister. ನೀವು ಈ ಈ ಕೆಲಸವನ್ನು ಹೇಗೆ ಮಾಡ್ತೀರಿ ಅಂತಕ್ಕಂಥದ್ದು ನಿಮ್ಮಲ್ಲಿದೆ. ಅದನ್ನು ಬಿಟ್ಟು ದರ್ಪ ಇದೆಲ್ಲದು ಏನನ್ನು ಸಾಧಿಸ್ಲಿಕ್ಕಾಗಲ್ಲ. ನೀವು ಅದನ್ನು ನಿಮ್ಮ ಒಂದು ಏನು ಹೇಳ್ತೀರಾ, ದುಂದು ಮಾದರಿ ಏನಿರ್ತಾರೆ ನಿಮ್ಮ ಅಕ್ಕಪಕ್ಕ ಇರೋರು, ಅವ್ರು ನಿಮಗೆ ಹೇಗೆ ಹೇಳ್ತಾ ಇದ್ದಾರೆ ಹಾಗೆ ನಡೀತಾ ಇದ್ದೀರಾ. ಆದರೆ ಜನರ ಪರವಾಗಿ ಇದ್ದರೆ ನಿಮಗೆ ಮುಂದೆ ಕೂಡ ಸಕ್ಸಸ್ ಸಿಕ್ಕೇ ಸಿಗತ್ತೆ. ಆದರೆ ಡಿಫ್ಯಾಕ್ಟರ್ ಆಗಿ ನೀವು ಏನು ಈಗ ಕೆಲಸ ಮಾಡಬೇಕಾಗಿದೆ ಅದರ ಮೇಲೆ ಗಮನ ಕೊಡುವಂಥದ್ದು ಅತಿ ಮುಖ್ಯ. ಲಾಗಿಂಗನ್ನು ನೀವು ಒಪ್ಕೊಂಡಿದ್ದೀರಿ, ಲಾಗಿಂಗ್ ಆಗಿದೆ ಅಂತ ಒಪ್ಕೊಳ್ಳೋದಷ್ಟೇ ಅಲ್ಲ, ಅದರ ಕುರಿತಾಗಿ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು ಜನರ ಆಗ್ರಹ. ಇದಾಗಿತ್ತು ವೀಕ್ಷಕರೇ ಇವತ್ತಿನ ವಿಡಿಯೋ. ನಾನು ನಿಮ್ಮ ಧರಣಿ ಶೆಡ್ಡೆ, ಧನ್ಯವಾದ.